Hello hi dears, ನಮಸ್ಕಾರ. ನಾನು ನಿಮ್ಮ ನಿರ್ಮಲಾ. Welcome to Nimmu Vlogs. So ನಮ್ಮ ಎರಡು ಕನಸು ಎಪಿಸೋಡ್ 74 ಆ್ಯಂಡ್ 75ನ ಹಾಕ್ತಾ ಇದ್ದೀನಿ. ಇದೇ ಥರ ಇಂಟ್ರೆಸ್ಟಿಂಗ್ ವೀಡಿಯೋಸ್ಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಕತೆ ತುಂಬ ಚೆನ್ನಾಗಿ ಬರ್ತಿದೆ, ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡ್ಕೊಂಡು ಬನ್ನಿ. ಮೌತ್ ಆರ್ಗನ್. ನಿತ್ಯ ಹರ್ಷ ಮನೆಗೆ ಬರೋ ತಡರಾತ್ರಿ ಆಗಿತ್ತು. ಅವರಿಬ್ಬರು ಹೇಳ್ದೆ ಕೇಳದೆ ಹೋಗಿದ್ದು ಮನೆಯವ್ರಿಗೆ ಗಾಬರಿಯನ್ನುಂಟು ಮಾಡಿತ್ತು. ಅವ್ರಿಗಾಗಿ ಎಲ್ಲ ಹಾಲ್ನಲ್ಲಿ ವೆಯ್ಟ್ ಮಾಡ್ತಾಯಿದ್ರು. ನಿತ್ಯ ಹರ್ಷ ಒಳಗೆ ಬರ್ತಾರೆ. ಎಲ್ಲರೂ ಅವರನ್ನೇ ನೋಡ್ತಾ ನಿಂತ್ಕೊಳ್ಳಿ, ಯಾರಿಗೋ ಹೇಳ್ದೆ ಕೇಳದೆ ಎಲ್ಲಿ ಹೋಗಿದ್ರಿ ಅಂತ ಕೇಳ್ದ ಶರತ್. ನಿತ್ಯ ಹರ್ಷ ಒಬ್ರಿಗೊಬ್ರು ಮುಖ ಮುಖ ನೋಡಿ, ಸರ್ ಅದು ನಾವು ಅಂತ ರಾಗ ಎಳೆದ್ಲು. ನಿತ್ಯ ಅಷ್ಟರಲ್ಲಿ ಬ್ರೋ ನಿತ್ಯ ಅವ್ರ ಫ್ರೆಂಡ್ ಒಬ್ಬರು ಬೇರೆ ಕಂಟ್ರಿಗೆ ಹೊರಡೋರಿದ್ರು, ಲಾಸ್ಟ್ನಲ್ಲಿ ನಿತ್ಯ ಅವರು ನೋಡಬೇಕು ಅಂದರು, ಸೊ ಒಬ್ಬರೇ ಹೋಗೋದು ಬೇಡ ಅಂತ ನಾನು ಜೊತೆ ಹೋದೆ ಅಷ್ಟೇ ಅಂತ ಸುಳ್ಳು ಹೇಳಿ ಮ್ಯಾನೇಜ್ ಮಾಡ್ದ ಹರ್ಷ. ರಾಧಾ, ಸರಿ ಹೋಗಿ ಊಟ ಮಾಡಿ, ತುಂಬ ಲೇಟಾಯಿತು ಅಂದರು. ಹರ್ಷ, ನೋ ನೋ ಸಿಸ್ಟರ್, ಬರ್ತಾ ದಾರಿಯಲ್ಲಿ ಡಿನ್ನರ್ ಮುಗಿಸ್ಕೊಂಡೇ ಬಂದ್ವಿ, ತುಂಬ ಸುಸ್ತಾಗಿದೆ, ಗುಡ್ ನೈಟ್ ಎವ್ರಿಬಡಿ ಅಂತ ಅಲ್ಲಿಂದ ಹೋದ. ಶರತ್ ಹರ್ಷನ್ ಮಾತನ್ನು ನಂಬಲಿಲ್ಲ. ನಿತ್ಯಾನೇ ನೋಡ್ತಾ ನಿಂತಿದ್ದ. ನಿತ್ಯ, ರಾಧಕ ಚಿರು ಎಲ್ಲಿ ಅಂತ ಕೇಳಿದ್ಲು. ರಾಧಾ, ಅವನು ಅವರಪ್ಪನ ಜೊತೆ ಮಲಗಿದ್ದಾನೆ ನಿತ್ಯ, ನೀನು ಹೋಗಿ ಮಲ್ಕೋ, ರೆಸ್ಟ್ ಮಾಡು ಅಂತ ಹೇಳಿದ್ರು. ನಿತ್ಯ ತನ್ನ ರೂಮ್ಗೆ ಹೋಗ್ತಾಳೆ. ಶರತ್ ಸ್ವಲ್ಪ ಹೊತ್ತು ಬಿಟ್ಟು ಅವಳ ರೂಮಿಗೆ ಹೋದ. ನಿತ್ಯ ಬಾಲ್ಕನಿಯಲ್ಲಿ ಚಂದ ಮಾವನ ನೋಡ್ತಾ ನಿಂತಿದ್ಲು. ಶರತ್ ಅಲ್ಲಿಗೆ ಬರ್ತಾನೆ. ನಿತ್ಯ, ಹರ್ಷ ಹೇಳಿದ ಮಾತನ್ನು ನನಗೆ ನಂಬೋಕ್ಕಾಗ್ತಿಲ್ಲ. ನನಗೆ ಗೊತ್ತಿರೋ ಹಾಗೆ ನಿನಗೆ ಶ್ರುತಿ ಮತ್ತು ಪ್ರಶಾಂತ್ನ ಬಿಟ್ಟರೆ ಯಾವ ಫ್ರೆಂಡ್ಸೂ ಇಲ್ಲ. ನಿಜ ಹೇಳು, ಎಲ್ಲಿ ಹೋಗಿದ್ದೆ? ನಿತ್ಯ ಅವನನ್ನು ನೋಡಿ, ಹೇಳ್ತೀನಿ ಸರ್, ನಿಮಗೆ ಹೇಳ್ದೆ ಇನ್ಯಾರಿಗೆ ಹೇಳಿ ಅಂದ್ಕೊಂಡು ಇಲ್ಲೇ ಇರಿ ಬಂದೆ ಅಂತ ಹೇಳಿ ರೂಮ್ನಿಂದ ಅವಳು ಹಿಡ್ದಿದ್ದ ಚಿಕ್ಕ ಬ್ಯಾಗ್ ತೊಗೊಂಡು ಬಂದ್ಲು. ಶರತ್, ನಿತ್ಯ ಏನಿದು ಅಂತ ಕೇಳ್ದ. ನಿತ್ಯ, ನಾನು ಹರ್ಷ ಇದನ್ನೇ ಹುಡ್ಕೊಂಡು ಹೋಗಿದ್ದು ಸರ್. ಪಾರ್ಟಿಯಲ್ಲಿ ಏನಾಯಿತು ಅಂದರೆ, ನಾನು ಶ್ರುತಿಗೋಸ್ಕರ ಹೊರಗಡೆ ವೆಯ್ಟ್ ಮಾಡ್ತಾ ಇದ್ದೆ. ಆಗ ಯಾರೋ ಒಬ್ಬರು ಕಡಿಬಿಡಿಯಲ್ಲಿ ಆ ಕನ್ವೆನ್ಷನ್ ಹಾಲ್ನ ಸೆಕ್ಯೂರಿಟಿ ಜೊತೆ ಮಾತಾಡ್ತಾ ಇದ್ರು. ನಾನು ಅವ್ರ ಹತ್ರ ಹೋಗಿ ಅಷ್ಟರಲ್ಲಿ ಆ ಬ್ಯಾಗ್ನ ಬೀಳಿಸ್ಕೊಂಡು ಆಟೋ ಹತ್ತಿ ಹೊರಟೇ ಹೋದರು. ಅವ್ರು ಯಾರು ಅಂತ ಆ ಬ್ಯಾಗ್ ಒಳಗಡೆ ಇರೋ ವಸ್ತು ನೋಡಿದ್ಮೇಲೆ ನನಗೆ ಗೊತ್ತಾಗಿದ್ದು ಸರ್. ಶರತ್, ಅವ್ರು ಯಾರು ಅಂತ ನಿನಗೆ ಗೊತ್ತಾ? ಯಾರು ಯಾರದು ಅಂತ ಕೇಳ್ದ. ನಿತ್ಯ, ಅವ್ರು ಯಾರು ಅಂದರೆ ರಂಗಜ್ಜ. ನನ್ನ ಕಾಪಾಡಿದ್ದು, ನನ್ನನ್ನು ಬೆಂಗಳೂರಿಗೆ ಕಳಿಸಿದ್ದು ಅದೇ ರಂಗಜ್ಜ. ಇವತ್ತು ಅವ್ರು ಯಾರನ್ನೋ ಹುಡುಕೊಂಡು ಬಂದಿದ್ದಾರೆ. ನಾನು ಅವ್ರ ಜೊತೆ ಮಾತಾಡಬೇಕಿತ್ತು ಸರ್, ನನಗೆ ಅವ್ರು ಸಿಗಲಿಲ್ಲ. ಆ ಕನ್ವೆನ್ಷನ್ ಹಾಲ್ನ ಸೆಕ್ಯೂರಿಟಿಗೆ ಹೇಳ್ದ ಒಂದು ಲೊಕೇಶನ್ಗೆ ನಾನು ಹರ್ಷ ಹೋಗಿದ್ವಿ. ಆ ಲೊಕೇಶನ್ ತುಂಬ ವಿಚಿತ್ರವಾಗಿತ್ತು. ಅಲ್ಲೂ ಕೂಡ ಅವರು ವಾಪಸ್ ಶುಂಠಿಕೊಪ್ಪಕ್ಕೆ ಹೊರಟೋದ್ರು ಅಂತ ಹೇಳಿದ್ರು. ಆದರೆ ಅವ್ರು ಇಲ್ಲಿಗೆ ಯಾಕೆ ಬಂದಿದ್ರು ಅಂತ ನನಗಿನ್ನೂ ಗೊತ್ತಿಲ್ಲ ಸರ್. ಶರತ್, ನಿತ್ಯ, ಅವ್ರು ರಂಗಜ್ಜನೇ ಅಂತ ನಿನಗೆ ಹೇಗೆ ಗೊತ್ತು? ಅಷ್ಟಕ್ಕೂ ಈ ಬ್ಯಾಗ್ನಲ್ಲಿ ಅಂಥದ್ದೇನಿದೆ? ನಿತ್ಯ, ನೀವೇ ನೋಡಿ ಸರ್ ಅಂತ ಆ ಬ್ಯಾಗ್ನಲ್ಲಿದ್ದ ಮೌತ್ ಆರ್ಗನ್ ತೆಗೆದು ತೋರಿಸಿದ್ಲು. ಶರತ್ ಅದನ್ನು ನೋಡಿ ಆಶ್ಚರ್ಯದಲ್ಲಿ, ಮೌತ್ ಆರ್ಗನ್ ಇದನ್ನು ನೋಡಿ ಅವರೇ ರಂಗಜ್ಜ ಅಂತ ಹೇಗೆ ಕಂಡುಹಿಡಿತೀಯ ನಿತ್ಯ?
ನಿತ್ಯ, ಯಾಕೆ ಅಂದರೆ ಅದು ನಮ್ಮ ಶುಂಠಿಕೊಪ್ಪದಲ್ಲಿ ಮೌತ್ ಆರ್ಗನ್ ರಂಗಜ್ಜನ್ನ ಬಿಟ್ಟರೆ ಬೇರೆ ಯಾರಿಗೂ ನುಡ್ಸೋಕೆ ಬರಲ್ಲ ಸರ್. ಅದು ಅಲ್ಲದೆ ರಂಗಜ್ಜ ಯಾವಾಗಲೂ ನನಗೂ ಸತ್ಯಾಗೂ ಮೌತ್ ಆರ್ಗನ್ ಹೇಳ್ಕೊಡ್ತಾಯಿದ್ರು. ಶರತ್, ಅಂದರೆ ನಿನಗೆ ಮೌತ್ ಆರ್ಗನ್ ನುಡ್ಸೋಕೆ ಬರುತ್ತಾ? ನಿತ್ಯ, ಹೌದು ಸರ್ ಬರುತ್ತೆ, ಆದರೆ ನನಗಿಂತ ಸತ್ಯ ತುಂಬ ಚೆನ್ನಾಗಿ ನುಡಿಸ್ತಾ ಇದ್ಲು. ರಂಗಜ್ಜ ಯಾವಾಗಲೂ ಅವಳನ್ನ ಅಪ್ರಿಷಿಯೇಟ್ ಮಾಡೋರು, ಅದನ್ನ ನೋಡಿ ಅವಳು ನನ್ನನ್ನು ಕಿಂಡಲ್ ಮಾಡ್ಕೊಂಡು ನಗ್ತಾ ಇದ್ಲು ಸರ್ ಅಂತ ನಗ್ತಾಳೆ. ಶರತ್, ಹಾಗಾದರೆ ಅವ್ರು ಇವಾಗ ವಾಪಸ್ ಹೋಗ್ಬಿಟ್ರಾ? ನಿತ್ಯ, ಹೌದು ಸರ್, ಆ ಲೊಕೇಶನ್ಗೆ ಹೋಗಿ ಕೇಳಿದಾಗ ಅವ್ರು ವಾಪಸ್ ಹೋಗ್ಬಿಟ್ರು ಅಂತ ಹೇಳಿದ್ರಂತೆ. ಶರತ್, ಇದನ್ನೆಲ್ಲ ನೀನು ನನಗೆ ಮೊದಲು ಯಾಕೆ ಹೇಳಲಿಲ್ಲ? ನಿತ್ಯ, ಸರ್ ಆವಾಗ ನನಗೇನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ, ಅದು ಅಲ್ಲದೆ ನಿಮ್ಮ ಎಂಗೇಜ್ಮೆಂಟ್ ಅಂತ ಹೇಳಿ ಅರ್ಧಕ್ಕೆ ಸ್ಟಾಪ್ ಮಾಡ್ತಾಳೆ. ಮತ್ತೆ ಆ ಕಡೆ ಈ ಕಡೆ ನೋಡಿ ಹರ್ಷ ಅವ್ರಿಗೆ ಹೇಳಿದೆ, ಅವರು ನನಗೊಬ್ಬಳೇ ಹೋಗೋದು ಬೇಡ, ನಾನು ಬರ್ತೀನಿ ಅಂತ ಹೇಳಿ ನನ್ನ ಜೊತೆ ಬಂದರು ಸರ್. ಶರತ್, it's okay, ತಡ ಆಗಿದೆ, ಮಲ್ಕೋ, ನಾಳೆ ಮಾತಾಡೋಣ, ಗುಡ್ ನೈಟ್ ಅಂತ ಹೇಳಿ ಹೋಗ್ತಾ ಇರ್ತಾನೆ. ನಿತ್ಯ ಹೋಗುವವನ ಕೈ ಹಿಡಿದು, ಸರ್ ನನ್ನನ್ನು ಶುಂಠಿಕೊಪ್ಪಕ್ಕೆ ಕರ್ಕೊಂಡು ಹೋಗ್ತೀರಾ ಪ್ಲೀಸ್ ಅಂದ್ಲು. ಶರತ್, ಶುಂಠಿಕೊಪ್ಪಗ ಯಾಕೆ ನಿತ್ಯ? ನಿತ್ಯ, ಇಷ್ಟು ವರ್ಷ ಆದಮೇಲೆ ರಂಗಜ್ಜ ಬೆಂಗಳೂರಿಗೆ ಬಂದಿದ್ದಾರೆ ಅಂದರೆ ನನಗೆ ತುಂಬ ಆತಂಕ ಆಗ್ತಿದೆ, ಏನಾಗಿದೆ ಅದನ್ನು ತಿಳ್ಕೋಬೇಕು, ಪ್ಲೀಸ್ ಕರ್ಕೊಂಡು ಹೋಗ್ತೀರಾ ಅಂದ್ಲು. ಶರತ್, ಓಕೆ ನಿತ್ಯ, ಬಟ್ ಒಂದು ಕಂಡೀಷನ್ಗೆ ಒಪ್ಕೊಂಡ್ರೆ ಮಾತ್ರ ಕರ್ಕೊಂಡು ಹೋಗ್ತೀನಿ ಅಂದ. ನಿತ್ಯ, ಕಂಡೀಷನ್ನಾ? ಅದೇನು ಕಂಡೀಷನ್ ಇದ್ದರೂ ಹೇಳಿ ಸರ್, ನಾನು ಮಾಡ್ತೀನಿ, ಆದರೆ ನನ್ನನ್ನು ಶುಂಠಿಕೊಪ್ಪಕ್ಕೆ ಕರ್ಕೊಂಡು ಹೋಗಿ ಸರ್ ಪ್ಲೀಸ್ ಅಂತ ಹೇಳಿದ್ಲು. ನಿತ್ಯ ಅಷ್ಟು ಸೀರಿಯಸ್ ಆಗಿ ಕೇಳ್ಕೊತಾ ಇರೋದು ನೋಡಿ ಶರತ್, ಹೇ ನಿತ್ಯ it's okay, ಯಾಕೆ ಇಷ್ಟು ಎಕ್ಸೈಟ್ ಆಗ್ತಿದ್ಯಾ, ತಲೆ ಕೆಡಿಸ್ಕೋಬೇಡ, ಹೋಗೋಣ, ಟೇಕ್ ರೆಸ್ಟ್ ಅಂತ ಹೇಳಿ ಹೋಗ್ತಾ ಇದ್ದ. ನಿತ್ಯ, ಸರ್ ಕಂಡೀಷನ್ ಹೇಳಲೇ ಇಲ್ಲ ಅಂದ್ಲು. ಶರತ್, ಕಂಡೀಷನ್ ಏನೋ ಇದೆ, ಬಟ್ ಇವಾಗ ಬೇಡ, ಮಲ್ಕೋ ಅಂತ ಹೇಳಿ ಅಲ್ಲಿಂದ ಹೋದ. ನೆಕ್ಸ್ಟ್ ಡೇ ರಾಧಾ ಹಾಸ್ಪಿಟಲ್ಗೆ ಹೋಗೋಕೆ ರೆಡಿ ಆಗ್ತಾ ಇದ್ಲು. ವರ್ಷ ಅಲ್ಲಿಗೆ ಬರ್ತಾಳೆ. ರಾಧಕ್ಕ ಅಜ್ಜಿ ನಿಮ್ಮನ್ನು ಕರ್ಕೊಂಡು ಬರಕ್ಕೆ ಹೇಳಿದ್ರು, ಬನ್ನಿ ಅಂತ ಕರೆದ್ಲು. ರಾಧಾ, ಹಾ ವರ್ಷ ನಡಿ ಅಂತ ಅವಳ ಜೊತೆ ಹೋಗ್ತಾಳೆ. ಏನು ಮೊಮ್ಮಗಳೇ, ಇವತ್ತು ಹಾಸ್ಪಿಟಲ್ಗೆ ಚೆಕಪ್ಗೆ ಹೋಗಬೇಕು ಅಲ್ವಾ ಅಂದರು ಅಜ್ಜಿ. ರಾಧಾ, ಹೌದು ಅಜ್ಜಿ, 9 ಮಂತ್ಸ್ಗೆ ಬಿದ್ದಿದೆ ಅಲ್ವಾ, ಅವ್ರಿಗೂ ಹೋಗೋ ರಜೆ ಇದೆ, ಅವ್ರ ಜೊತೆ ಹೋಗಿ ಬರ್ತೀನಿ ಅಂತ ಹೇಳಿದ್ಲು. ಅಜ್ಜಿ, ಏನಂತಾನೆ ನನ್ನ ಮರಿ ಮೊಮ್ಮಗ ಅಂತ ಕೇಳಿದ್ರು. ನಿತ್ಯ ಶರತ್ ಕೂಡ ಅಲ್ಲಿಗೆ ಬಂದರು. ರಾಧಾ, ಮೊಮ್ಮಗ ಅಲ್ಲ ಅಜ್ಜಿ, ಮರಿ ಮೊಮ್ಮಗಳು ಅಂತ ಹೇಳಿ, ಯಾಕಂದರೆ ನನಗೆ ಹುಟ್ಟೋದು ಹೆಣ್ಮಗುನೇ, ನಿತ್ಯನ ನೋಡಿಕೊಂಡು ನಾನು ಅವಳಿಗೆ ಸತ್ಯ ಅಂತ ಹೆಸರಿಡ್ತೀನಿ ಅಂತ ಹೇಳ್ತಾಳೆ.
ನಿತ್ಯ ಆಶ್ಚರ್ಯದಲ್ಲಿ ರಾಧಾ ಹೇಳಿದ ಮಾತನ್ನು ಕೇಳಿ, ರಾಧಕ್ಕ ಏನು ಹೇಳ್ತಾ ಇದ್ದೀರಾ, ಸತ್ಯನಾ ಅಂದ್ಲು. ರಾಧಾ, ಹೌದು ನಿತ್ಯ, ನೀನು ನಿನ್ನ ತಂಗಿ ಬಗ್ಗೆ ಹೇಳ್ದಾಗೆಲ್ಲ ನನಗೆ ಸತ್ಯ ಅಷ್ಟು ಧೈರ್ಯವಂತೆನಾ ಅನ್ನಿಸ್ತಾ ಇತ್ತು. ನನ್ನ ಮಗನೂ ಅವಳಷ್ಟೇ ಧೈರ್ಯಶಾಲಿ ಆಗಲಿ ಅಂತ ಅವಳಿಗೆ ಸತ್ಯ ಅಂತ ಹೆಸರಿಡ್ತೀನಿ ಅಂತ ಹೇಳ್ತಾಳೆ. ನಿತ್ಯ ಖುಷಿಯಿಂದ ಕಣ್ತುಂಬಿಕೊಂಡು, ಸರಿ ಅಕ್ಕ, ನಿಮ್ಮಿಷ್ಟದ ಹಾಗೆ ಆಗಲಿ, ತಿಂಡಿ ತಿನ್ಕೊಂಡು ಹೊರಡಿ ಅಂತ ಹೇಳಿದ್ಲು. ಶರತ್ ನಿತ್ಯನ ನೋಡಿ, ಹೌದು ಅಕ್ಕ, ನೀನು ಹೇಳ್ದಾಗೆ ಸತ್ಯ ತಂಗಿ ಧೈರ್ಯಶಾಲಿನೇ ಇರಬಹುದು, ಆದರೆ ಅವಳು ಬಾಯಿ ಬಡ್ಕಿ ಅಲ್ಲ. ಈ ಬಾಯಿ ಬಡ್ಕಿಗೆ ಇನ್ನೊಂದು ಹೊಸ ಟ್ಯಾಲೆಂಟ್ ಇದೆಯಂತೆ, ಅದನ್ನು ನಾವೆಲ್ಲ ಕೇಳೋಣ ಅಂತ ಕೇಳ್ದ. ನಿತ್ಯ ಶರತ್ನ ನೋಡಿ, ಸರ್ ಏನು ಹೇಳ್ತಾ ಇದ್ದೀರಾ? ರಾಧಾ, ಹೊಸ ಟ್ಯಾಲೆಂಟ್. ಹಾಂ, ಏನು ನಿತ್ಯ ಅದು? ಶರತ್, ನೋಡು ನಿತ್ಯ, ನಾನು ನಿನಗೆ ಕಂಡೀಷನ್ ಹೇಳ್ತೀನಿ ಅಂದಿದ್ದೆ. ಆ ಕಂಡೀಷನ್ ಏನಂದರೆ ನಿನ್ನ ಮನೆಯವರೆಲ್ಲರ ಮುಂದೆ ಮೌತ್ ಆರ್ಗನ್ ನುಡಿಸ್ಬೇಕು ಅಂದ. ವರ್ಷ, ಏನು ನಿತ್ಯ ಅಕ್ಕಂಗೆ ಮೌತ್ ಆರ್ಗನ್ ನುಡ್ಸೋಕೆ ಬರುತ್ತಾ? ಹೌದಾ ನಿತ್ಯ ಅಕ್ಕ, ಪ್ಲೀಸ್ ಪ್ಲೀಸ್ ಒಂದೇ ಒಂದು ಸಾಂಗ್ ನಮಗೋಸ್ಕರ ನುಡಿಸಿ, ನಾವು ಕೇಳೋಣ ಅಂತ ಕೇಳಿದ್ಲು. ನಿತ್ಯ ಶರತ್ನ ನೋಡಿ ಸ್ಮೈಲ್ ಮಾಡ್ತಾ, ಓಕೆ ವರ್ಷ, ನುಡಿಸ್ತೀನಿ ಅಂತ ತನ್ನ ರೂಮ್ಗೆ ಹೋಗಿ ಮೌತ್ ಆರ್ಗನ್ ತೊಗೊಂಡು ಬಂದ್ಲು. ನಿತ್ಯ ಅದನ್ನು ನುಡ್ಸೋಕೆ ಶುರು ಮಾಡ್ತಾಳೆ. ಅಷ್ಟರಲ್ಲಿ ರಾಧಾ, ವೀಟ್ ನಿತ್ಯ ವೀಟ್, ನೀನು ಸತ್ಯ ಇಬ್ಬರು ಒಟ್ಟಿಗೆ ಸೇರಿ ಯಾವ ಸಾಂಗ್ ನುಡಿಸ್ತಾ ಇದ್ರೋ ಅದನ್ನೇ ನುಡಿಸು, ಯಾಕಂದರೆ ನನ್ನ ಹೊಟ್ಟೆ ಒಳಗಿರೋ ಪುಟಾಣಿ ಸತ್ಯಾಗೂ ಮೌತ್ ಆರ್ಗನ್ ಟ್ಯಾಲೆಂಟ್ ಬರಲಿ ಅಂತ ಹೇಳಿದ್ಲು. ನಿತ್ಯ, ಸರಿ ಅಕ್ಕ, ಅದನ್ನೇ ನುಡಿಸ್ತೀನಿ ಅಂದ್ಕೊಂಡು ನುಡ್ಸೋಕೆ ಶುರು ಮಾಡಿದ್ಲು. ಆಹಾ ಆಹಾ ಆಹಾ, ಏನಾಗಲಿ ಮುಂದೆ ಸಾಗು ನೀ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಓ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ, ಓ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ ಅಂತ ಹೇಳಿ ಫುಲ್ ಸಾಂಗ್ನ ಕಂಪ್ಲೀಟ್ ಮಾಡ್ತಾಳೆ. ನಿತ್ಯ ಮೌತ್ ಆರ್ಗನ್ ನುಡ್ಸೋದಕ್ಕೆ ಮನೆಯವರೆಲ್ಲ ಕೆಳಗೆ ಬಂದು ಆಲಿಸುತ್ತಾ ನಿಂತಿದ್ರು. ನುಡ್ಸಿದ ನಂತರ ಎಲ್ಲರೂ ಕ್ಲಾಪ್ಸ್ ಮಾಡ್ತಾರೆ. ಲಾವಣ್ಯ ಮಾತ್ರ ಕೆಳಗೆ ಬರ್ದೆ ತನ್ನ ರೂಮ್ ಡೋರ್ ಹತ್ರನೇ ನಿಂತು, ಓಹೋ ಇವಳಿಗೆ ಈ ಅಭ್ಯಾಸ ಬೇರೆ ಇದ್ಯಾ ಅಂದ್ಕೊಂಡು ಸುಮ್ಮನಾಗ್ತಾಳೆ. Chandrashekhar, very good my child, ಅದ್ಭುತವಾಗಿ ನುಡಿಸ್ದೆ ಅಂತ ಅಪ್ರಿಷಿಯೇಟ್ ಮಾಡಿದ್ರು. ನಿತ್ಯ, thank you uncle ಅಂದ್ಲು. ವರ್ಷ, ವಾವ್ ನಿತ್ಯ ಅಕ್ಕ, ತುಂಬ ಚೆನ್ನಾಗಿ ನುಡ್ಸಿದ್ರಿ, ಕೇಳ್ತಾನೆ ಇರೋಣ ಅನಿಸುತ್ತೆ, ಸೂಪರ್ ನೀವು ಅಂತ ಹಗ್ ಮಾಡ್ತಾಳೆ. ಶರತ್ ಅವಳನ್ನೇ ನೋಡಿ ಹತ್ರ ಬರ್ತಾನೆ. ಸೋ ಇಂಪ್ರೆಸ್ಡ್, ಚೆನ್ನಾಗಿ ನುಡಿಸ್ದೆ ಅಂತ ಹೇಳ್ದ. ನಿತ್ಯ thank you sir ಅಂದ್ಲು. ಅಂತೂ ಇಂತೂ ನಮ್ಮ ಶರತ್ನ ಇನ್ನೊಂದು ಸತಿ ಇಂಪ್ರೆಸ್ ಮಾಡಿದ್ಲು ನಮ್ಮ ನಿತ್ಯ.
Episode 75. ತಂಗಿ ಬದುಕಿದಾಳೆ. ನಿತ್ಯ ಆಸೆಯಂತೆ ಅವಳನ್ನು ಶುಂಠಿಕೊಪ್ಪಕ್ಕೆ ಕರ್ಕೊಂಡು ಹೋಗೋ ನಿರ್ಧಾರ ಮಾಡ್ದ ಶರತ್ ಅವಳ ಹತ್ರ ಬಂದ. ನಿತ್ಯ, ರೆಡಿಯಾಗು, ಇವತ್ತೇ ಶುಂಠಿಕೊಪ್ಪಗೆ ಹೋಗಿ ಬರೋಣ ಅಂತ ಹೇಳ್ದ. ನಿತ್ಯ, ನಿಜವಾಗ್ಲೂ? ಮನೇಲಿ ಏನು ಹೇಳೋದು ಸರ್ ಅಂತ ಕೇಳಿದ್ಲು. ಶರತ್, ಯಾಕೆ ಹೇಳಿನೇ ಹೋಗ್ಬೇಕಾ? ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ ನಿತ್ಯ. ನಿನ್ನ ಮನ್ಸಲ್ಲಿ ಶುಂಠಿಕೊಪ್ಪಗೆ ಹೋದರೆ ರಂಗಜ್ಜ ಬಂದಿದ್ದು ಯಾಕೆ, ಅವ್ರು ಯಾರನ್ನು ಹುಡುಕ್ತಾ ಇದ್ದಾರೆ ಅನ್ನೋ ಪ್ರಶ್ನೆಗೆಲ್ಲ ಉತ್ತರ ಸಿಗುತ್ತೆ ಅನ್ನೋದಾದರೆ ನಾವು ಅದನ್ನು ಮಾಡೋಣ ಅಂತ ಕೆಳಗಡೆ ಇರ್ತೀನಿ, ರೆಡಿಯಾಗಿ ಬಾ ಅಂತ ಹೇಳ್ದ. ನಿತ್ಯ ಖುಷಿಯಲ್ಲಿ ಓಕೆ ಸರ್ ಅಂತ ಹೇಳಿ ತಾನು ರೆಡಿ ಆಗೋದಕ್ಕೆ ಹೋಗ್ತಾ ಇದ್ಲು. ಹರ್ಷ ನಿತ್ಯನ ನೋಡಿ, ಸಿಸ್ಟರ್ ಇಲ್ಲ ಇಷ್ಟೊಂದು ಅರ್ಜೆಂಟ್ ನಾನು ಎಲ್ಲಿ ಹೋಗ್ತಾ ಇದ್ದೀರಾ ಅಂತ ಕೇಳ್ದ. ನಿತ್ಯ, ಶುಂಠಿಕೊಪ್ಪಗೆ ಹೊರಡ್ತಾ ಇದ್ದೀವಿ ಹರ್ಷ ಅಂತ ಹೇಳಿದ್ಲು. ಹರ್ಷ, ಹೊರಡ್ತಾ ಇದ್ದೀರಾ? ಮತ್ತೆ ನನಗೆ ಇನ್ಫಾರ್ಮೇ ಮಾಡಲೇ ಇಲ್ಲ, ಒಬ್ಬರೇ ಹೊರಡ್ತಾ ಇದ್ದೀರಾ ಅಂತ ಕೇಳ್ದ. ನಿತ್ಯ, ನಾನು ಒಬ್ಬಳೇ ಹೋಗ್ತಾ ಇಲ್ಲ ಹರ್ಷ, ಅಲ್ಲಿ ನೋಡಿ ಅಂತ ಶರತ್ನ ಕಡೆ ಕೈ ತೋರಿಸಿದ್ಲು. ನನ್ನ ಜೊತೆ ನನ್ನ ಶರತ್ ಸರ್ ಬರ್ತಾರೆ ಅಂತ ಖುಷಿಯಲ್ಲಿ ಹೇಳ್ತಾಳೆ. ಹರ್ಷ ಅವನನ್ನು ನೋಡಿ ಖುಷಿಯಿಂದ, okay sister in law, happy journey, ಆದರೆ ಬೇಗ ವಾಪಸ್ ಬನ್ನಿ ಓಕೆ ಅಂತ ಹೇಳ್ದ. ನಿತ್ಯ ಓಕೆ ಹರ್ಷ ಅಂತ ಹೇಳಿ ಅರ್ಜೆಂಟ್ನಲ್ಲಿ ಹೊರಡುವಾಗ ಅವಳ ರೈಟ್ ಲೆಗ್ ಡೋರ್ ಎಡವಿ ಅಪಶಕನ ಮಾಡುತ್ತೆ. ನಿತ್ಯ ಅದನ್ನು ನೋಡಿ ಆಹ್ ಅಂದ್ಕೊಂಡು ನೆಗ್ಲೆಕ್ಟ್ ಮಾಡಿ ಹೋಗ್ತಾಳೆ. ಶರತ್ ಹೊರಡೋಣ ಹತ್ಕೋ ಅಂತ ಹೇಳ್ದ. ನಿತ್ಯ ಶರತ್ ಇಬ್ಬರು ಕಾರ್ ಹತ್ತಿ ಶುಂಠಿಕೊಪ್ಪದ ಕಡೆ ಹೊರಟರು. ಶರತ್ ಡ್ರೈವ್ ಮಾಡ್ತಾ ತನ್ನ ರೈಟ್ ಐನ ಉಚ್ಕೋತಾ ಇದ್ದ. ನಿತ್ಯ ಅದನ್ನ ನೋಡಿ, ಏನಾಯಿತು ಸರ್, ಯಾಕೆ ಅವಾಗಿಂದ ಹಾಗೆ ಉಚ್ಕೋತಾ ಇದ್ದೀರಾ, ಕಸ ಏನಾದರೂ ಬಿದ್ದಿದ್ಯಾ, ನೋಡೋಣ ಈ ಕಡೆ ತಿರುಗಿ ಸರ್ ಅಂದ್ಲು. ಶರತ್, ಇಲ್ಲ ನಿತ್ಯ, ಯಾಕೋ ಆವಾಗಲಿಂದ ಕಣ್ಣು ಹಾರ್ತಾ ಇದೆ ಅಂದ. ನಿತ್ಯಕ್ಕೆ ಸ್ವಲ್ಪ ಗಾಬರಿ ಆಯಿತು. ನನಗೆ ಬೇರೆ ಡೋರ್ ಎಡವಿ ಅಪಶಕನ ಮಾಡಿದೆ, ಏನೂ ಎಡವಟ್ಟಾಗಲ್ಲ ತಾನೇ ದೇವ್ರೇ. ಹಾಗೆ ಹೋಗ್ತಾ ಇರಬೇಕಾದ್ರೆ ನಿತ್ಯ ಒಂದು ಶಿವನ ದೇವಸ್ಥಾನ ನೋಡಿದ್ಲು. ಸರ್ ಸರ್ ಕಾರ್ ನಿಲ್ಲಿಸಿ ಸರ್. ಶರತ್ ಕಾರ್ನ ಸೈಡಿಗೆ ಪಾರ್ಕ್ ಮಾಡಿ, ಏನಾಯಿತು ನಿತ್ಯ, ಯಾಕೆ ಸ್ಟಾಪ್ ಮಾಡು ಅಂದೆ ಅಂತ ಕೇಳ್ದ. ನಿತ್ಯ, ಸರ್ ಯಾಕೋ ಬೆಳಿಗ್ಗೆಯಿಂದ ಮನ್ಸಿಗೆ ಸಮಾಧಾನ ಇಲ್ಲ, ಆ ಟೆಂಪಲ್ಗೆ ಹೋಗಿ ಬರೋಣ ಅಂತ ಕೇಳಿದ್ಲು. ಶರತ್ ಸರಿ ನಡಿ ಅಂತ ಕಾರಿಂದ ಇಳಿದು ಟೆಂಪಲ್ಗೆ ಹೋದರು. ಶಿವನ್ ಟೆಂಪಲ್ಗೆ ಹೋದರು. ಟೆಂಪಲ್ನ ಹೊರಗೆ ಪೂಜಾ ಸಾಮಗ್ರಿ ತಗೊಂಡು ಒಳಗೆ ಹೋದರು. ಅರ್ಚಕರು ಪೂಜಾ ಸಾಮಗ್ರಿ ತಗೊಂಡು ಯಾರ ಹೆಸರಿಗೆ ಅರ್ಚನೆ ಮಾಡಬೇಕಮ್ಮ ಅಂತ ಕೇಳಿದ್ರು. ನಿತ್ಯ ಶರತ್ ಅಂತ ಹೇಳಿದ್ಲು. ಶರತ್ ಅವಳನ್ನೇ ನೋಡ್ತಾ ನಿಂತಿದ್ದ. ಅರ್ಚಕರು ರಾಶಿ ನಕ್ಷತ್ರ ಕೇಳಿದ್ರು. ನಿತ್ಯ ಶರತ್ನ ನೋಡಿ ಮಕರ ರಾಶಿ ರೋಹಿಣಿ ನಕ್ಷತ್ರ ಅಂತ ಹೇಳಿದ್ಲು. ಶರತ್ ನಿತ್ಯಗೆ ನನ್ನ ಬಗ್ಗೆ ಇಷ್ಟೆಲ್ಲ ಗೊತ್ತಿದ್ಯಾ ಅಂತ ಆಶ್ಚರ್ಯದಲ್ಲಿ ನಿಂತಿದ್ದ. ಅರ್ಚಕರು ಅರ್ಚನೆ ಮಾಡಿ ಹೂವು ತಂದು ಕೊಡ್ತಾರೆ. ಇಬ್ಬರೂ ಕೂಡ ಪ್ರಸಾದ ತಗೊಂಡು ದೇವಸ್ಥಾನದಿಂದ ಹೊರಗೆ ಬಂದರು. ಶರತ್ ಈಗಲಾದರೂ ಹೊರಡೋಣ ಅಂದ. ನಿತ್ಯ, ಅಯ್ಯೋ ಸರ್, ದೇವಸ್ಥಾನಕ್ಕೆ ಬಂದಮೇಲೆ 5 ನಿಮಿಷ ಕುತ್ಕೊಂಡು ಆಮೇಲೆ ಹೋಗಬೇಕು, ಬನ್ನಿ ಕುತ್ಕೊಳ್ಳಿ. ಶರತ್ ಸರ್, ಅಂತ ಕುತ್ಕೊಂಡ. ನಿತ್ಯ ಮನಸ್ಸಲ್ಲಿ, ನನಗೆ ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಇಷ್ಟ ಸರ್, ಶುಂಠಿಕೊಪ್ಪಗೆ ಹೋಗೋದೇ ಬೇಡ ಅನಿಸುತ್ತೆ, ನಿಮ್ಮ ಜೊತೆ ಹೀಗೆ ಒಂಟಿಯಾಗಿರಬೇಕು ಅನಿಸುತ್ತೆ ಸರ್, ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಶುಂಠಿಕೊಪ್ಪ ಅಂತ ನೆಪ ಇರ್ಬೋದು ಅನಿಸುತ್ತೆ ಅಂದ್ಕೊಳ್ತಾ ಅವನನ್ನೇ ನೋಡ್ತಾ ಇದ್ಲು. ಶರತ್, ಹೇ ನಿತ್ಯ, ಏನು ಹಾಗೆ ನೋಡ್ತಾ ಇದೀಯಾ? ನಿತ್ಯ, ಏನಿಲ್ಲ ಸರ್, ತಗೊಳ್ಳಿ ಪ್ರಸಾದ, ಕುಂಕುಮ ಇಟ್ಕೊಳ್ಳಿ ಅಂದ್ಲು. ಶರತ್ ಅವಳನ್ನೇ ನೋಡ್ತಾ, ಯಾಕೆ ನೀನಿಟ್ರೆ ಬೇಡ ಅನ್ನತ್ತಾ ಅಂದ. ನಿತ್ಯ ಎಲ್ಲೆಲ್ಲಿದ್ ಖುಷಿ ಪಡ್ತಾ ಕುಂಕುಮ ತೆಗ್ದು ಅವನ ಹಣೆಗೆ ಹಚ್ಚಿ ಕಣ್ಣಿಗೆ ಬೀಳ್ದ ಹಾಗೆ ಉಫ್ ಮಾಡಿದ್ಲು. ಶರತ್ ಮುಖಕ್ಕೆ ನಿತ್ಯ ಉಸಿರು ತಾಕಿದ ತಕ್ಷಣ ಅವನ ಎದೆ ಬಡ್ತ ಜೋರಾಯಿತು. ಕಣ್ಣು ಮುಚ್ಚಿ ಹಾಗೆ ಅದನ್ನು ಫೀಲ್ ಮಾಡ್ತಾ ಕೂತಿದ್ದ. ನಿಧಾನಕ್ಕೆ ಕಣ್ ತೆರೆದು ಅವಳನ್ನ ನೋಡ್ದ. ಮತ್ತೆ ನಿತ್ಯ ಕೈಯಲ್ಲಿದ್ದ ಕುಂಕುಮ ತೆಗೆದು ಅವಳ ಹಣೆಗೆ ಕುಂಕುಮ ಇಡ್ತಾನೆ. ಶರತ್ ಕುಂಕುಮ ಇಡೋ ಟೈಮ್ಗೆ ದೇವಸ್ಥಾನದಲ್ಲಿ 3 ಸಲ ಗಂಟೆ ಬಾರಿಸುತ್ತೆ. ಅದನ್ನ ನಿತ್ಯ ಕೇಳಿ ಶರತ್ ಮತ್ತೆ ಆ ಗಂಟೆ ಶಬ್ದದ ಕಡೆ ನೋಡಿ ತುಂಬ ಖುಷಿಯಿಂದ, ದೇವ್ರೇ ನಮ್ಮಿಬ್ಬರಿ ಪ್ರೀತಿ ನಿನಗೆ ಒಪ್ಪಿಗೆ ಇದೆ ಅಂತ ಸೂಚನೆ ಕೊಟ್ಟಿದ್ಯಾ, ಶರತ್ ಸರ್ ನನ್ನಿಂದ ಯಾವತ್ತೂ ದೂರ ಆಗದೆ ಇರೋ ಹಾಗೆ ಮಾಡಪ್ಪ ಅಂದ್ಲು. ಶರತ್, ನಿತ್ಯ ಹೊರಡೋಣ? ನಿತ್ಯ, ಹಾ ಸರ್ ಹೋಗೋಣ ಅಂತ ಅಲ್ಲಿಂದ ಮತ್ತೆ ಶುಂಠಿಕೊಪ್ಪದ ಕಡೆ ದಾರಿ ಹಿಡಿದ್ರು. ನಿತ್ಯ ಖುಷಿಯಲ್ಲಿ, ಸರ್ ನೀವು ನಮ್ಮೂರು ನೋಡಿದ್ರೆ ಯಾವತ್ತೂ ವಾಪಸ್ ಬರಲ್ಲ ಸರ್, ಅಲ್ಲೇ ಟೆಂಟ್ ಹಾಕೊಂಡು ಇದ್ಬಿಡ್ತೀರಾ ಅಂತ ನಾನ್ ಸ್ಟಾಪ್ ಮಾತಾಡ್ತಾ ಇದ್ಲು. ಶರತ್ ಅವಳನ್ನೇ ನೋಡ್ತಾ, ಏ ರಾಕ್ಷಸಿ, ನೀನಿಷ್ಟು ಖುಷಿಯಾಗಿರ್ತಾ ಇದ್ದೆ ಅಂದಿದ್ರೆ ಯಾವತ್ತೂ ಕರ್ಕೊಂಡು ಹೋಗ್ತಾ ಇದ್ದೆ ಅಂತ ಒಳಗೊಳಗೆ ನಗ್ತಾ ಇದ್ದ. ನಿತ್ಯ ಹಾಗೆ ವಿಂಡೋಯಿಂದ ಹೊರಗೆ ನೋಡ್ತಾಳೆ. ಮತ್ತೆ ಸರ್ ಸರ್ ಕಾರ್ ನಿಲ್ಲಿಸಿ. ಶರತ್ ಕಾರ್ ಸ್ಟಾಪ್ ಮಾಡ್ತಾ, ಮತ್ತೆ ಏನಾಯ್ತು ನಿತ್ಯ, ಹೀಗೆ ಸ್ಟಾಪ್ ಕೊಡ್ತಾ ಇದ್ರೆ ನಾವು ಹೋದ ಹಾಗೆ ಅಂದ. ನಿತ್ಯ, ಸರ್ ಅಲ್ಲಿ ಏನೋ ತುಂಬ ಜನ ನೆರೆದಿದ್ದಾರೆ, ಅದೇನಂತ ನೋಡೋಣ ಬನ್ನಿ ಸರ್ ಅಂದ್ಲು. ಶರತ್, ನಿತ್ಯ ಜನ ಎಲ್ಲೆಲ್ಲೋ ಇರ್ತಾರೆ, ಅಲ್ಲೆಲ್ಲ ನೋಡ್ಕೋತಾ ಹೋದರೆ ನಾವು ಅಂದ್ಕೊಂಡ ಹಾಗೆ ಶುಂಠಿ ಕೊಪ್ಪಕ್ಕೆ ತಲುಪಿದ ಹಾಗೆ, ನಡಿ ಸುಮ್ಮನೆ ಹೋಗೋಣ ಅಂತ ರೇಗ್ದ. ನಿತ್ಯ ಮನಸ್ಸಲ್ಲಿ ಏನೇನೋ ತಳಮಳ, ಸರ್ ಪ್ಲೀಸ್ ಪ್ಲೀಸ್ ಸರ್ ಬನ್ನಿ, ಅದೇನಂತ ಒಂದ್ಸಲ ನೋಡೋಣ ಅಂತ ಹೇಳಿದ್ಲು. ಶರತ್, ಸರಿ ರಾಕ್ಷಸಿ, ನೀನೆಲ್ಲಿ ನನ್ನ ಮಾತು ಕೇಳ್ತೀಯಾ, ನಡಿ ಅದೇನು ನೋಡೇ ಬಿಡು ಅಂತ ತಾನೂ ಇಳ್ದು ಹೋದ. ಇಬ್ಬರೂ ಕೂಡ ಜನ ನೆರೆದಿದ್ದ ಕಡೆ ಬಂದು ನೋಡಿದ್ರು. ನಿತ್ಯ ಅದು ನೋಡಿ ಶಾಕ್ ಆದ್ಲು. ಮೊದ್ಲಿಗೆ ಅವ್ರನ್ನ ಗುರ್ತು ಹಿಡಿಯೋಕೆ ಆಗಲಿಲ್ಲ. ಇನ್ನೂ ಹತ್ತಿರ ಬಂದು ನೋಡಿದಾಗ ಗೊತ್ತಾಯಿತು, ತನ್ನ ಹುಡ್ಕೊಂಡು ಬಂದ ರಂಗಜ್ಜ ರಕ್ತದ ಮಡ್ಲಲ್ಲಿ ಒದ್ದಾಡ್ತಾ ಇರೋದು ನೋಡಿ ನಿತ್ಯ ರಂಗಜ್ಜ ಅಂತ ಕಿರ್ಚಿ ಅವ್ರ ಹತ್ರ ಓಡ್ ಬಂದು ತಲೆ ಹಿಡಿದು ಮಡ್ಲಿಗಿಟ್ಟು, ರಂಗಜ್ಜ ಇಲ್ಲಿ ನೋಡಿ, ನಾನು ನಿತ್ಯ ನಿತ್ಯ ಬಂದಿದ್ದೀನಿ ನೋಡಿ ರಂಗಜ್ಜ ಅಂತ ಅಳ್ತಲೇ ಸುತ್ತ ನೋಡಿದ್ಲು. ಎಲ್ಲರೂ ಅವ್ರನ್ನ ನೋಡಿ ವಿಡಿಯೋ ಮಾಡ್ತಾ ಇರೋದು ನೋಡಿ ಕೋಪದಿಂದ, ಥೂ ನಿಮ್ಮ ಜನ್ಮಕ್ಕಿಷ್ಟು ಬೆಂಕಿ ಹಾಕ, ಇಲ್ಲೊಬ್ರು ಸಾವು ಬದುಕಿನ ಮಧ್ಯೆ ನರಳಾಡ್ತಾ ಇದ್ರೆ ಅದನ್ನ ನೋಡಿ ಕಾಪಾಡೋದನ್ನ ಬಿಟ್ಟು ಈ ರೀತಿ ವಿಡಿಯೋ ಮಾಡ್ತಾ ನಿಂತಿದ್ದೀರಲ್ಲ, ನಾಚಿಕೆ ಇಲ್ಲಿದ್ದ. ಇದೇ ಪರಿಸ್ಥಿತಿ ನಮ್ಮ ನಿಮ್ಮ ಮನೆಯಲ್ಲಿ ಇರೋ ಜನರಿಗೆ ಬಂದರೆ ಇದೇ ರೀತಿ ನಿಂತ್ಕೊಂಡು ವಿಡಿಯೋ ಮಾಡ್ತೀರಾ ಅಥವಾ ಕಾಪಾಡ್ತೀರಾ? ಈ ಹಾಳಾದ ಸಮಾಜಕ್ಕೆ ಏನಾಗಿದೆ? ಎಲ್ಲಂದ್ರಲ್ಲಿ ಬರೀ ಫೋನು ಫೋನು ಫೋನು. ಕಣ್ತೆರೆದು ಪ್ರಪಂಚ ನೋಡಿ. ನೀವು ಹಾಕೋ ವೀಡಿಯೋಸ್ಗೆ ಶೇರ್, ಕಮೆಂಟ್, ಲೈಕ್ಸ್, ವ್ಯೂಸ್ ಬರ್ಬೋದು, ಆದರೆ ಹೋದ ಪ್ರಾಣ ವಾಪಸ್ ಬರುತ್ತಾ? ಯೋಚನೆ ಮಾಡಿ. ಮತ್ತೆ ಶರತ್ ಹೇಳ್ತಾಳೆ, ಸರ್ ನಾನು ಹೇಳಿದ್ದು ಇವರೇ ಸರ್, ರಂಗಜ್ಜ, ಕಣ್ಬಿಡಿ ರಂಗಜ್ಜ ಅಂತ ಅಳ್ತಾಳೆ. ಶರತ್, ನಿತ್ಯ ಅಳ್ಬೇಡ, ಬಾ ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋಣ ಅಂತ ರಂಗಜ್ಜನ ಎತ್ಕೊಳ್ಳೋಕೆ ಮುಂದಾಗ್ತಾನೆ. ಅಷ್ಟ್ರಲ್ಲಿ ರಂಗಜ್ಜ ದೀರ್ಘವಾಗಿ ಉಸಿರೆಳೆದ್ರು. ನಿತ್ಯ ಗಾಬರಿಯಲ್ಲಿ, ರಂಗಜ್ಜ, ನಾನು ನಿತ್ಯ ಬಂದೀನಿ ನೋಡಿ, ಕಣ್ಬಿಡಿ ರಂಗಜ್ಜ ಅಂದ್ಲು. ರಂಗಜ್ಜ, ನಿತ್ಯ ನಿತ್ಯ ನೀನು? ನಿತ್ಯ, ಆ ನಾನೇ ನಿತ್ಯ ರಂಗಜ್ಜ, ಇವಾಗ ಬನ್ನಿ ಮೊದಲು ಹಾಸ್ಪಿಟಲ್ಗೆ ಹೋಗೋಣ ಸರ್, ಎತ್ಕೊಳ್ಳಿ. ನಿತ್ಯ, ನಾನು ಬದುಕಲ್ಲ ಅಂದರು ರಂಗಜ್ಜ. ನಿತ್ಯ, ಅಯ್ಯೋ ರಂಗಜ್ಜ ಹಾಗೆಲ್ಲ ಮಾತಾಡಬೇಡಿ, ನಿಮ್ಗೇನೂ ಆಗಲ್ಲ ಸರ್, ಎತ್ಕೊಳ್ಳಿ. ಶರತ್, ಹೌದು ರಂಗಜ್ಜ, ಹಾಸ್ಪಿಟಲ್ಗೆ ಹೋಗೋಣ ಬನ್ನಿ ಅಂತ ಎತ್ಕೊಳ್ಳೋಕೆ ಮುಂದಾಗ್ತಾನೆ. ಅಷ್ಟ್ರಲ್ಲಿ ರಂಗಜ್ಜ, ಇಲ್ಲ ಬೇಡ. ನಿತ್ಯ ಕೈ ಹಿಡಿದು, ನಿತ್ಯ ನಿನ್ ನಿನ್ ರಂಗಜ್ಜ ಕೊನೆ ಕ್ಷಣದಲ್ಲಿದ್ದರು ಮಾತನಾಡೋದಕ್ಕೆ ಸಾಧ್ಯವಾಗದೆ ತೊದಲು ಮಾತುಗಳು ಬರ್ತಿತ್ತು. ನಿನ್ನ ತಂಗಿ ಸತ್ಯ ಸತ್ಯ. ನಿತ್ಯ ಆತಂಕದಲ್ಲಿ, ಸತ್ಯನ ರಂಗಜ್ಜ? ರಂಗಜ್ಜ, ಹ್ಞೂ ಸತ್ಯ, ನಿನ್ನ ತಂಗಿ ಸತ್ಯ ಬದುಕಿದ್ದಾಳೆ. ಶರತ್ ನಿತ್ಯ ಇಬ್ಬರು ಶಾಕ್ ಆಗ್ತಾರೆ. ಅವರನ್ನೇ ನೋಡ್ತಾ ಕುಳಿತುಬಿಟ್ರು. ನಿತ್ಯ, ಏನು ಹೇಳ್ತಾ ಇದ್ದೀರಾ ರಂಗಜ್ಜ? ಬದುಕಿದ್ದಾಳ? ಎಲ್ಲಿದ್ದಾಳೆ? ಯಾರ ಜೊತೆ ಇದ್ದಾಳೆ? ರಂಗಜ್ಜ, ಸತ್ಯ ಪ್ರಾಣಕ್ಕೆ ಅಪಾಯ ಇದೆ, ಅವಳನ್ನು ಕಾಪಾಡು ನಿತ್ಯ. ಕಾಪಾಡೋಷ್ಟರಲ್ಲಿ ರಂಗಜ್ಜ ನಿತ್ಯ ಮಡ್ಲಲ್ಲೇ ಕೊನೆ ಉಸಿರೆಳೆದ್ರು. ನಿತ್ಯ ರಂಗಜ್ಜ ಅಂತ ಜೋರಾಗಿ ಚೀರ್ತಾ ಅಳ್ತಾಳೆ. ಶರತ್, ನಿತ್ಯ ಸಮಾಧಾನ ಮಾಡ್ಕೊ ನಿತ್ಯ. ನಿತ್ಯ, ಸರ್ ರಂಗಜ್ಜ ಅಂತ ಅವನನ್ನು ಗಟ್ಟಿಯಾಗಿ ತಪ್ಕೊಂಡು ಅಳ್ತಾಳೆ. ಪ್ರಾಣ ಹೋದ ನಂತರ ಆ್ಯಂಬುಲೆನ್ಸ್ ಬಂದು ರಂಗಜ್ಜನ ಬಾಡಿನ ಎತ್ಕೊಂಡು ಹೋಗ್ತಾರೆ. ನಿತ್ಯ, ಸರ್ ನಾನು ಯಾರನ್ನು ನೋಡಬೇಕು ಅಂತ ಶುಂಠಿಕೊಪ್ಪಕ್ಕೆ ಹೋಗಬೇಕು ಅಂತ ಅಂದ್ಕೊಂಡ್ನೋ ಅವರೇ ನನ್ನ ಕಣ್ಮುಂದೆ ನಮ್ಮನ್ನೆಲ್ಲ ಬಿಟ್ಟು ಹೋದ್ರಲ್ಲ ಸರ್. ಶುಂಠಿಕೊಪ್ಪದಲ್ಲಿ ನನಗೆ ಹೇಳ್ಕೊಳ್ಳೋಕ್ಕಂತ ಇದ್ದಿದ್ದು ರಂಗಜ್ಜ ಒಬ್ಬರೇ, ಅವರು ಕೂಡ ನಮ್ಮನ್ನು ಬಿಟ್ಟು ಹೋದ್ರಲ್ಲ ಸರ್. ಶರತ್, ನಿತ್ಯ ಪ್ಲೀಸ್ ಸಮಾಧಾನ ಮಾಡ್ಕೋ, ಬಾ ಮನೆಗೆ ಹೋಗೋಣ ಅಂತ ವಾಪಸ್ ಕರ್ಕೊಂಡು ಮನೆ ಕಡೆ ಹೊರಟ. ಪಾಪ ನಮ್ಮ ನಿತ್ಯಂಗೆ ಹೇಳೋಕೆ ಕೇಳೋಕೆ ಯಾರೂ ಇಲ್ಲ. ಅವಳನ್ನ ಚಿಕ್ಕ ವಯಸ್ಸಿನಲ್ಲಿ ಕಾಪಾಡಿದ ರಂಗಜ್ಜ ಕೂಡ ಇವತ್ತು ಸತ್ತು ಅವಳ ಮಡ್ಲಲ್ಲಿ ಬಿದ್ದಿದ್ದಾರೆ. ಇವಾಗ ಸತ್ಯ ಬದುಕಿದಾಳೆ ಅಂತ ಅವ್ರು ಒಂದು ಹಿಂಟ್ ಕೊಟ್ಟಿದ್ದಾರೆ. ಅವಳನ್ನ ಹೇಗೆ ಹುಡುಕ್ತಾಳೆ ಅನ್ನೋದನ್ನು ನಾವು ನೆಕ್ಸ್ಟ್ ಎಪಿಸೋಡಲ್ಲಿ ತಿಳ್ಕೊಳ್ಳೋಣ.